ಅಡಿಕೆ ಮರಗಳ ಫಸಲು ಬರಬೇಕು ಅಂತಂದರೆ ಐದಾರು ವರ್ಷ ಕಷ್ಟಪಡಬೇಕು ರೈತರು. ಆದರೆ chitradurga ತಾಲೂಕಿನ ಹನುಮನಹಳ್ಳಿ ಗ್ರಾಮದಲ್ಲಿ ರಾತ್ರೋರಾತ್ರಿ ಬಂದಂಥ ಕಳ್ಳರು ಸುಮಾರು ಹತ್ತು ಹದಿನೈದು ಕ್ವಿಂಟಲ್ ಅಡಿಕೆಯನ್ನು ಕೊಯ್ಕೊಂಡು ಪರಾರಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಇಡೀ ರೈತ ಕುಟುಂಬ ಒಂದು ರೀತಿಯ ಆತಂಕದಲ್ಲಿದೆ, ಒಂದು ರೀತಿ ಕಷ್ಟದಲ್ಲಿದೆ, ಸಂಕಷ್ಟದಲ್ಲಿ ಅಂತ ಹೇಳ್ಬೋದಾಗಿದೆ. ನಮ್ಮ ದೃಶ್ಯಗಳಲ್ಲಿ ಗಮನಿಸ್ಬೋದು. ನಾವೀಗ chitradurga ತಾಲೂಕಿನ ಹನುಮನಹಳ್ಳಿ ಗ್ರಾಮದ ಮೂರ್ತಣ್ಣರ ತೋಟದಲ್ಲಿದ್ದೀವಿ. ಏನಂತಂದರೆ ಮೊನ್ನೆ ರಾತ್ರಿ ಬಂದಂಥ ಕದೀಮರ ಒಂದು ತಂಡ ಏನಿದೆ, ಈ ಒಂದು ತೋಟಕ್ಕೆ ಬಂದು ಸುಮಾರು ಹತ್ತು ಹದಿನೈದು ಕ್ವಿಂಟಲ್ ಅಡಿಕೆನ ಕೊಯ್ಕೊಂಡು ಹೋಗಿರ್ತಕ್ಕಂಥದ್ದು ದೃಶ್ಯಗಳಲ್ಲಿ ಗಮನಿಸ್ಬೋದು. ಕೊಯ್ದಿರೋದನ್ನ ಗೊಂಚಲನ್ನು ಕೂಡ ಕೊಯ್ಕೊಂಡಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಏನಂತಂದರೆ ತಮ್ಮ ಮಕ್ಕಳ ರೀತಿ ಆರೈಕೆ ಮಾಡಿ ಸುಮಾರು ಐದಾರು ವರ್ಷಗಳ ಕಾಲ ಈ ಒಂದು ಅಡಿಕೆಗಳನ್ನು ಸಾಕ್ತಾರೆ. ಅಡಿಕೆ ಸಾಕ್ತ ಸಂದರ್ಭದಲ್ಲಿ ಸಾಕಷ್ಟು ಸಾಲ ಸೂಲ ಮಾಡಿ ಲಕ್ಷಾಂತರ ರೂಪಾಯಿ ತಂದು ಹಣ ಹಾಕ್ಬಿಟ್ಟು ಅಡಿಕೆ ಬೆಳೆಸ್ತಾರೆ. ಆದರೆ ಅಡಿಕೆ ಮರಗಳು ಬೆಳೆಸಿದಂಥದಕ್ಕೆ ಯಾರೋ ಒಬ್ಬ ಮೂರನೇ ಕದೀಮರು ಬಂದು ಈ ಒಂದು ರೈತರ ಒಂದು ಬದುಕಿಗೆ ಒಂದು ರೀತಿ ಕೊಳ್ಳಿ ಇಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬೈತರ ಬದುಕು ರೈತರ ಬದುಕಲ್ಲಿ ಒಂದು ರೀತಿ ಕಣ್ಣೀರು ತರಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಈ ನೋಡ್ಬೋದು ದೃಶ್ಯಗಳಲ್ಲೆಲ್ಲ ನೋಡ್ಬೋದು, ಗೊಂಚಲುಗಳೆಲ್ಲ ಬಿದ್ದಿದೆ. ಇಲ್ಲಿಗೆ ಒಂದು ಒಂದು ರೀತಿ ಹೇಳ್ಬೋದಂದ್ರೆ ಇದು ಕದೀಮರ ತಂಡ ದೊಡ್ಡದೊಂದು ಟೀಮ್ ಇರಬೇಕು ಅಂತ ಹೇಳ್ಬೋದು. ಈ ರೀತಿ ಏನಂತಂದ್ರೆ ಹದಿನೈದು ಇಪ್ಪತ್ತು ಕ್ವಿಂಟಲ್ ಗಟ್ಟಲೆ ಬಂದು ಒಂದು ತೋಟದಲ್ಲಿ ಯಾವುದೋ ಒಂದು ತೋಟದಲ್ಲಿ ಬಂದು ಕದಿ ಕಳ್ತನ ಮಾಡ್ತಾರೆ ಅಂತಂದರೆ ಇದು ಒಂದು ರೀತಿ ಪ್ರೀ ಪ್ಲಾನಡ್ ಆಗಿ ಮಾಡಿರ್ತಕ್ಕಂಥದ್ದು ಅಂತಲೇ ಇಲ್ಲಿನ ರೈತರು ಕೂಡ ಹೇಳ್ತಿರ್ತಕ್ಕಂಥದ್ದು. ಏನಂತಂದರೆ ಈ ರೀತಿಯ ಒಂದು ರೈತರಿಗೆ ಒಂದು ರೀತಿ ನೋವಾಗಿರ್ತಕ್ಕಂಥದ್ದು ಏನಂತಂದರೆ ಮ ಲಕ್ಷಾಂತರ ರೂಪಾಯಿ ಬಂಡವಾಳ ಬರ್ತಕ್ಕಂಥದ್ದು ಕೈಗೆ ಬರಲಿಲ್ಲಪ್ಪ, ಒಂದು ರೀತಿ ಸಂಕಷ್ಟ ಆಯ್ತಲ್ಲ ಅಂತಕ್ಕಂಥದ್ದು ಮೂವತ್ತಣ್ಣರ ಅಳಲ ಇರ್ತಕ್ಕಂಥದ್ದು. ನಮ್ಮ ಜೊತೆ ಮಾಲೀಕರು ಮೂರ್ತಣ್ಣರಿದ್ದಾರೆ. ಸರ್, ಈಗ ಟೋಟಲ್ ಎಷ್ಟನ್ನು ಕಟ್ ಮಾಡ್ಕೊಂಡಿದ್ದಾರೆ, ಯಾರ ಮೇಲೆ ಅನುಮಾನ ಇದೆಯಾ?
ಅನುಮಾನ ಏನಿಲ್ಲ ಸರ್, ಅದು ಇಂಥವ್ರು ಅಂತೇಳಿ ಇದು ಮಾಡೋಕ್ಕಾಗಲ್ಲ. ಒಟ್ಟು ಒಂದು ಹತ್ತರಿಂದ ಹದಿನೈದು ಕ್ವಿಂಟಲ್ ಅಡಿಕೆ ಕೊಯ್ ಕೊಯ್ದಿರ್ಬೋದು ಸರ್. ನಾವು ನಮ್ಮ ಮ ಇವರು ಅಡಿಕೆ ಕೇಣಿದಾರರು ಅವರು ಫೋನ್ ಮಾಡಿದೆ ಹಂಗೆ ಸರ್, ನಾನು ಹಿಂದೆ ಗುಂಟ್ಲೆ ಹಿಂಗೆ ಆಗ್ಬಿಟ್ಟತಿ, ಹಿಂಗೆ ಅಡಿಕೆ ಕೊಯ್ದು ಬಿಟ್ಟಿದಾರೆ ಅಂದ. ಎಫ್ ಐ ಆರು ದಾಖಲೆ ಮಾಡೋಣ, ಪೊಲೀಸ್ ಸ್ಟೇಷನ್ಗೆ ಹೋಗು ಅಂತ. ಹಂಗೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಹೋಗಿ ಅಲ್ಲೆಲ್ಲ ಬರ್ಸಿ ಹೇಳಿ ಬಂದ್ವಿ. ಅವ್ರಿಗೆ ಸಾಯಂಕಾಲ ಕ ನಾಳೆ ಬೆಳಗ್ಗೆ ಕಳಿಸ್ತೀವಿ ಹೋಗಪ್ಪ ಅಂದರು. ಅವ್ರು ಬರಲೇ ಇಲ್ಲ, ಅವರು ಪೊಲೀಸ್ನವ್ರು ಬರಲೇ ಇಲ್ಲ. ನಾವು ಮತ್ತೆ ಅಡಿಕೆ ಕೊಯ್ಯೋರ್ಗು ಅವ್ರಿಗೂ ಹೇಳಿದ್ವಿ.
ಈಗ ಇಷ್ಟೊಂದು ಹದಿನೈದು ಕ್ವಿಂಟಲ್ ಗಟ್ಟಲೆ ಅಡಿಕೆ ಹೋಗಿರ್ತಕ್ಕಂಥದ್ದು ಎಷ್ಟು ನಷ್ಟ ಆಗಿದೆ ನಿಮಗೆ?
ಸುಮಾರು ಒಂದು ಲಕ್ಷ ರೂಪಾಯಿ ನಷ್ಟ ಆಗಿದೆ ಸರ್. ಒಂದು ಲಕ್ಷ ರೂಪಾಯಿ ನಷ್ಟ ಆಗಿದೆ. ನಾವು ಅದನ್ನೇ ನಂಬ್ಕೊಂಡೆಲ್ಲ ಇದು ಮಾಡುತ್ತಿರ್ತೀವಿ ಸರ್. ನಮ್ಮದು ಈಗ ಮಗಳ ಮದುವೆ ಅದು ಇದು ಅಂದ್ಕೊಂಡು ಅದಕ್ಕೆ ಬರ್ತೈತಿ ಅಂತಂದು ಒಂದು ಇದು ಆಶಾವಾದಿಗಳಾಗಿರ್ತೀವಿ. ಅದು ಈ ಥರ ಆತಲ್ಲ ಅಂತ ಮನ್ಸಿಗೆ ಭಾಳ ವ್ಯಥೆ ಆಗ್ತದೆ ಸರ್.
ಈಗ ಅಡಿಕೆ ಗಿಡಗಳನ್ನ ಮಕ್ಕಳಂತ ಆರೈಕೆ ಮಾಡಿರ್ತಾರೆ, ಯಾರೋ ಬಂದು ಥರ್ಡ್ ಪಾರ್ಟಿ ಕಳ್ತನ ಮಾಡ್ಕೊಂಡು ಹೋಗಿ ಕೊಯ್ಕೊಂಡು ಹೋದ್ರೆ ನೋವಾಗುತ್ತಲ್ಲ?
ನೋವು ಹಾಕಿಲ್ಲ ಸರ್. ನಾವು ಈಗ ಹತ್ತು ಹದಿನೈದು ವರ್ಷದ ಬರೀ ಬೋರು, ಮಳೆ ಇರೋಲ್ಲ, ಅವೆಲ್ಲ ಬೋರ್ಗಳು ಹಾಕ್ಸಿ ಬರೀ ಸಾಕಷ್ಟು ನೋವುಗಳನ್ನೇ ಅನುಭವಿಸ್ಕೊಂತ ಬಂದಿದ್ವಿ. ಈಗ ಎರಡು ವರ್ಷ ಸ್ವಲ್ಪ ಮಳೆ ಉತ್ತಮ ಆಗಿರೋದ್ರಿಂದ ಇಷ್ಟ ವರ್ಷ ಸ್ವಲ್ಪ ಅಡಿಕೆ ಫಸಲು ಇವ ನಿನ್ನೆ ಹಿಂದ್ ವರ್ಷ ಈ ವರ್ಷ ಸ್ವಲ್ಪ ಕಂಡಿದ್ದೀವಿ ಸರ್. ಹಂಗಾಗಿ ಮೊದಲೆಲ್ಲ ನಾವು ಭಾಳ ಸಾಲ ಅದು ಮಾಡ್ಕೊಂಡು ಭಾಳ ನೋವು ಅನುಭವಿಸಿದ್ದೀವಿ. ಈ ಮಕ್ಕಳಂತೆ ಸಾಕಿ ಈ ಥರ ಆಗೈತೆ ಅಂತೇಳಿ ಭಾಳ ನೋವು ಆಕತ್ತೆ ಸರ್.
ಅಮ್ಮ, ಏನು ಹೇಳ್ತಾರೆ? ಏಕೆಂದರೆ ಕಳ್ಳರು ಬಂದು ಹಿಂಗೆ ಏಕಾಏಕಿ ಕ್ವಿಂಟಲ್ ಗಟ್ಟಲೆ ಕೊಯ್ಕೊಂಡು ಹೋಗ್ತಾರೆ ಅಂದರೆ ತುಂಬ ನೋವಾಗುತ್ತಂತ.
ನೋವಾಗುತ್ತೆ ಸರ್. ನಾವು ನಮ್ಮ ಮಕ್ಳ ಥರ ಬೆಳೆಸಿರ್ತೀವಿ ನಾವೂನು ಅಡಿಕೆ ಗಿಡನೂ. ನೀರಿಲ್ದೆ ಕಷ್ಟಪಟ್ಟು ಬೋರ್ಗಳೆಲ್ಲ ಹಾಕ್ಸಿ ಭಾಳ ಬೋರ್ ಹಾಕ್ಸಿದ್ವಿ, ಎಲ್ಲ ಫೇಲ್ ಆಗಿದ್ವು. ಈಗ ಎರಡು ವರ್ಷ ಒಂದು ಸ್ವಲ್ಪ ಚೆನ್ನಾಗೈತೆ. ಈ ವರ್ಷ ಹಿಂಗೆ ಮಾಡಿದ್ದಾರೆ ಸರ್, ಬಂದು ಕೊಯ್ಕೊಂಡು ಹೋಗಿದ್ದಾರೆ ಸರ್.
ಸಾಲ ಸೂಲ ಮಾಡಿ ಅಡಿಕೆ ಗಿಡ ಇಟ್ಟಿರ್ತಾರ, ಈಗ ಲಕ್ಷಾಂತರ ರೂಪಾಯಿ ಲಾಸ್ ಆಗೈತೆ.
ಹ್ಞೂ ಹ್ಞೂ ಹೌದು ಸರ್, ಸಾಲ ಮಾಡಿದ್ದೀವಿ. ಸಾಲ ಮಾಡೇ ಮತ್ತೆಲ್ಲ ಬೋರು ಅಡಿಕೆ ಗಿಡ ಎಲ್ಲ ಮಾಡಿರೋದು. ನೀರಿಲ್ದೆ ಭಾರಿ ಭಾಳ ಇದಾಗಿದ್ವು. ಈ ವರ್ಷ ಹಿಂದಿನ ವರ್ಷ ಒಂದು ಸ್ವಲ್ಪ ಚೆನ್ನಾಗಾಗಿದ್ದಾವೆ ಸರ್ ಅಡಿಕೆ. ಈ ವರ್ಷ ಚೆನ್ನಾಗಾಗಿರೋ ಕರೆಲೇ ಕೊಯ್ಕೊಂಡು ಹೋಗಿದ್ದಾರೆ ಸರ್ ಅವರೆಲ್ಲ ಬಂದು.
ಅಂಥವ್ರಿಗೆ ಏನಾಗ್ಬೇಕಂತಾರೆ?
ಅಂಥವ್ರಿಗೆ ಏನಾಗಬೇಕು, ಶಿಕ್ಷೆ ಆಗಬೇಕು ಸರ್.
ನಮ್ಮ ನಿಮ್ಮ ಮಾಲ್ ನಿಮಗೆ ಬೇಕು.
ನಮ್ಮ ಮಾಲು ನಮಗೆ ಕೊಡಲಿ, ಅವರಿಗೂ ಶಿಕ್ಷೆ ಆಗಲಿ. ಇನ್ನು ಮುಂದೆ ಯಾರು ತೋಟಕ್ಕೂ ಹಿಂಗೆ ಹೋಗ್ದಂಗೆ ಕಳ್ಳತನ ಮಾಡ್ದಂಗೆ ಅವ್ರಿಗೆ ಒಂದು ಸ್ವಲ್ಪ ಹಿಡಿಬೇಕು ಸರ್ ನೀವು.
ಇವತ್ತು ಈ ತೋಟಕ್ಕೆ ಬಂದರೆ ನಾಳೆಗೆ ಇನ್ನೊಂದು ತೋಟಕ್ಕೆ ಹೋಗ್ಬೋದು, ಅದು ಹಂಗೂ ಆಗ್ಬೋದಲ್ಲ
ಇನ್ನೊಂದು ತೋಟಕ್ಕೆ ಹ್ಞೂ ಹಂಗೂ ಆಗ್ಬೋದು ಸರ್. ಅದಕ್ಕೆ ಎಚ್ಚರಿಕೆ ಕೊಡ್ಬೇಕು ನೀವೆಲ್ಲ, ಟಿ ವಿ ಮಾಧ್ಯಮದವರು, ಪೊಲೀಸ್ನವರು ಎಲ್ಲ ಒಂದಾಗಿ ಬಿಗಿ ಮಾಡ್ಬೇಕು ಸರ್.
ಪೊಲೀಸ್. ಇದಿಷ್ಟು ರೈತರ ಮಾತಾಗಿರ್ತಕ್ಕಂಥದ್ದು. ಪೊಲೀಸರು ಖದೀಮರನ್ನ ಎಡೆಮುರಿ ಕಟ್ಟಿ ಒಂದು ರೀತಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನು ಈಗ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರ್ನಾಳ್, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.